Oh my God! Kiran ಹಿಂಗ್ ಹೋಯ್ತೈತೆ.
Amazing.
Hi guys, welcome to 12 Fossil Helicopters.
Flying passport family members ಎಲ್ಲರಿಗೂ ನಮಸ್ಕಾರ. One of the adventurous activities ಮಾಡಕ್ ಹೋಗ್ತಾ ಇದೀವಿ ನಾವಿವತ್ತು, chopper ride. The Great Ocean Road ಇಲ್ಲಿ ಚಾಪರ್ ರೈಡ್ ಮಾಡ್ಕೊಂಡು ಮೇಲ್ಗಡೆಯಿಂದ ಗ್ರೇಟ್ ಓಷನ್ ರೋಡ್ನ ಎಂಜಾಯ್ ಮಾಡ್ತೀವಿ. ಜೊತೆಗೆ ನಿಮ್ಗೆ ಅದೇ ಸೀನ್ ತೋರಿಸ್ತೀನಿ. ನಮ್ಮ ಚಾಪರ್ ರೆಡಿ ಆಗಿದೆ, ಬೋರ್ಡಿಂಗ್ ಪಾಸ್ ಕೂಡ ರೆಡಿ ಆಗಿದೆ. ಇವಾಗ ಬೋರ್ಡ್ ಮಾಡ್ತಾ ಇರೋದೆ, ಬೋರ್ಡಿಂಗ್ ಪಾಸ್ ಪ್ರಿಂಟ್ ಮಾಡ್ತಾ ಇದ್ದಾರೆ.
Attention.
Thank you,
Thank you. Alright.
thank you.
Actually ನಾವು ಎಷ್ಟೊಂದು ಸಿಟೀಸಲ್ಲಿ ನೋಡಿದ್ವಿ ಚಾಪರ್ ರೈಡ್ ಮಾಡಬೇಕು ಅಂತ, ಆದರೆ one of the best experience ಆಸ್ಟ್ರೇಲಿಯಲ್ಲಿ ಆಗೋದು. ಯಾಕಂದರೆ ಕ್ಲಿಪ್ಸು, ಮೌಂಟನ್ಸು ಎಲ್ಲ ಡ್ರೋನಲ್ಲೂ ತೆಗಿತೀವಿ, ಆದರೆ ಡ್ರೋನ್ಗೂ ಚಾಪರ್ ರೈಡು ಫಸ್ಟ್ ಟೈಮ್ ನಮ್ಮ ಲೈಫಲ್ಲಿ ಎಕ್ಸ್ಪೀರಿಯನ್ಸ್ ಮಾಡ್ತಾರೆ ಚಾಪರ್ ರೈಡ್ನ. ಅಚ್ಚಾ, ರೆಡಿನಾ?
ಫುಲ್ ಎಕ್ಸೈಟ್ ಆಗಿದೆ. ನಾನು ಬೋರ್ಡಿಂಗ್ ಪಾಸ್ ತೋರಿಸ್ತೀನಿ ಇರು.
ನನ್ನ ಬೋರ್ಡಿಂಗ್ ಪಾಸ್ ಇಲ್ಲಿದೆ.
ನನ್ನ ಬೋರ್ಡಿಂಗ್ ಪಾಸ್ ಕೂಡ ಇಲ್ಲಿದೆ.
ಬೋರ್ಡಿಂಗ್ ಪಾಸು ಕೊಟ್ಟರು, ನಮ್ಮ ಹಿಂದೆನೇ ಚಾಪರ್ ಇದೆ. ಇನ್ನೊಂದು ಸ್ವಲ್ಪ ತಡಿ ನಮ್ಮನ್ನು ಕರ್ಕೊಂಡು ಹೋಗ್ತಾರೆ.
ನನಗಿಂತ ಎಕ್ಸೈಟ್ಮೆಂಟ್ ತಡ್ಕೊಳಕ್ಕಾಗ್ತಿಲ್ಲ, ಯಾಕಂದರೆ this is my first time helicopter ರೈಡಲ್ಲಿ ಹೋಗ್ತಾ ಇರೋದು. ಸೊ ಫ್ಲೈಟ್ ಬಿಟ್ಟಾಕಿ Helicopter ರೈಡಲ್ಲಿ ಹತ್ರದಿಂದ ಅಪ್ ಕ್ಲೋಸಿಂದ ಸೀನರಿನ ಎಕ್ಸ್ಪೀರಿಯನ್ಸ್ ಮಾಡಲಿಕ್ಕೆ ರಿಯಲಿ ವೆರಿ ಎಕ್ಸೈಟ್ ಆಗಿದ್ದೀನಿ.
ನೆಕ್ಸ್ಟು ಹೊರಡ್ತಾ ಇರೋದೇ ಅಲ್ಲಿಗೆ ಹೋಗ್ಬಿಟ್ಟು ದಬಾಕೊಳ್ತಾ ಇರೋದೆ.
ನಾವೇ ಓಡಿಸ್ಬೋದಾ?
ಹ್ಞೂ, ಬಿಡ್ತಾರೆ ಬಿಡ್ತಾರೆ.
ನಾನೇ ಓಡಿಸ್ಬಿಡ್ಲಾ?
ಹಾಂ,
ಇದು ಹೇಳ್ತಾರಲ್ಲ, ಟ್ರೈನ್ ಬಿಡ್ತೀವಿ ಥರ Helicopter ಬಿಡೋಣ. ಚಾಪರ್ ರೆಡಿ ಆಗಿದೆ, ಬೋರ್ಡಿಂಗ್ ಪಾಸ್ ರೆಡಿ ಆಗಿದೆ. ಇವಾಗ ಗ್ರೇಟ್ ಓಷನ್ ರೋಡ್ ಚಾಪರಲ್ಲಿ ನೋಡೋಕೋಣ. ಅದಕ್ಕಿಂತ ಮುಂಚೆ ಇದೇ ಮೇ 24ನೇ ತಾರೀಕು ನಾವು ಫ್ಲೈಯಿಂಗ್ ಪಾಸ್ಪೋರ್ಟ್ ಟೂರ್ಸ್ ಕಡೆಯಿಂದ ಗ್ರೂಪ್ ಟೂರ್ ಆರ್ಗನೈಸ್ ಮಾಡಿದ್ವಿ ಸ್ವಿಟ್ಜರ್ಲ್ಯಾಂಡ್ಗೆ. ಈ ಕೆಳಗಡೆ ನಂಬರ್ಗೆ ಕಾಲ್ ಇಲ್ಲ ವಾಟ್ಸಾಪ್ ಮಾಡಿ ನಮ್ಮ ಫ್ಲೈಯಿಂಗ್ ಪಾಸ್ಪೋರ್ಟ್ ಟೀಮ್ ಜೊತೆ ಮಾತಾಡಿ ನಿಮ್ಮ ಸ್ವಿಟ್ಜರ್ಲ್ಯಾಂಡ್ ಟ್ರಿಪ್ನ ಬುಕ್ ಮಾಡ್ಕೊಳ್ಳಿ. ಈ ಟ್ರಿಪ್ಗೆ ನಾನು ಮತ್ತೆ ಕಿರಣ್ ಇಬ್ಬರು ಕೂಡ ಬರ್ತಾ ಇದೀವಿ. ಸೂಪರ್ ಮಸ್ತ್ ಮಜಾ ಮಾಡ್ಕೊಂಬೋಣ. ಬಟ್ಟೆ ಒಂದು ಪ್ಯಾಕ್ ಮಾಡ್ಕೊಂಡು ಬನ್ನಿ ಅಷ್ಟೇ, ಎಲ್ಲ ಸುತ್ತಾಡ್ಸ್ಕೊಂಡ್ ಬರ್ತೀವಿ ಸ್ವಿಟ್ಜರ್ಲ್ಯಾಂಡ್ನ. ಸದ್ಯಕ್ಕೆ ಇವಾಗ ಚಾಪರ್ನ ಬೋರ್ಡ್ ಮಾಡಿ ಇವಾಗ ಗ್ರೇಟ್ ಓಷನ್ ನೋಡೋಕೋಣ. ಬನ್ನಿ ಬನ್ನಿ. ಸೊ ಇದು ಆ್ಯಕ್ಚುಲಿ ಓಷನ್ ಮೇಲೆ ರನ್ ಮಾಡೋದ್ರಿಂದ ಇದನ್ನು ಕೊಟ್ಟು ಸೇಫ್ಟಿ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದಾರೆ. ಏನಪ್ಪ ಅಂತ ಹೇಳಿದ್ರೆ, ಅಕಸ್ಮಾತ್ ಏನಾರು ಎಮರ್ಜೆನ್ಸಿ ಲ್ಯಾಂಡಿಂಗ್ ಮಾಡಬೇಕು ಅಂತ ಹೇಳಿದ್ರೆ ನೀರಿಗೆ ಧುಮುಕ್ಬೇಕಂತೆ. ನೀರಿಗೆ ಧುಮುಕಾದ್ಮೇಲೆ ಇದನ್ನ ಹಾಕೊಬೇಕಂತೆ ಗುರು. ಯಪ್ಪ, ಇವಾಗಲೇ ಭಯ ಪಡಿಸ್ತಾರೋ.
ಲೈಫ್ ಜಾಕೆಟ್ ಅದು.
ಸೊ ಅದೇನೇ ಲೈಫ್ ಜಾಕೆಟ್ಟೆ, ನೀರಿಗೆ ಧುಮುಕ್ಬೇಕಾದ್ರೆ ಹಾಕೊಂಡು ಧುಮುಕ್ಬೇಕಂತೆ. ₹1 ಸ್ವಿಮ್ಮಿಂಗ್ ಬರಲ್ಲ, ಬಟ್ ಏನೂ ಆಗಲ್ಲ ಅಂದ್ಕೊಂಡಿದ್ದೀವಿ. ಜೈ ಆಂಜನೇಯ ಅಂತ ಹೇಳ್ಬಿಟ್ಟು ಚಾಪರ್ನ ಬೋರ್ಡ್ ಮಾಡೇ ಬೇಡ ಇವಾಗ.
ಅಷ್ಟೇ, ಆ ಚಾಪರಲ್ಲೇ ಹೋಗೋದು ಅನ್ಸುತ್ತೆ ನಾವು ಮೋಸ್ಟ್ಲಿ.
ರೆಡ್ ಕಲರಾ? ನಂಗೆ ರೆಡ್ ಕಲರ್ ಬೇಕು.
ಹಾಂ, ಇದು ಚಾಪರ್ ಲ್ಯಾಂಡಿಂಗ್ ಏರಿಯಾ. ಜೋರಾಗಿ ಮಾತಾಡ್ಬೇಕಷ್ಟೇ, ಇಲ್ಲ ಕೇಳಿಸಲ್ಲ.
ಓಕೆ ಓಕೆ, ಕೇಳಿಸ್ತೈತೆ ಅಕ್ಕ?
ಅಕ್ಕ, ಇದೇನ ಚಾಪರ್ ಏನಕ್ಕ? ಬಂತು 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 ಬಂತು. ಓ ಮೈ ಗಾಡ್. ಚಿನ್ನು, ರೆಡಿನಾ?
ಎಸ್, Take off.
Chopper
Hi guys, welcome to 12 Apostle Helicopters. My name is Josh, I'm your pilot today as we head out over the water and track down for the London Bridge.
ನಮ್ಗೆ ಇಲ್ಲಿ ಮಾತಾಡೋದು ಅವ್ರು ಕೇಳಿಸುತ್ತೆ. ನಾನು ಬರೀ ಇದು ವಾಯ್ಸ್ಗೆ ಅನ್ಕೊಂಡಿದ್ದೆ, ಇಲ್ಲ ಅವರು ಪೈಲಟ್ ಮಾತಾಡ್ತಾರೆ, ಅದು ಕ್ಲೀನಾಗಿ ಕೇಳಿಸುತ್ತೆ ಗುರು ನಮಗೆ.
As we head out over the water, we're going to split the Apostles into two groups. We're going to have 5 on our left and 2 on our right.
Oh wow.
ಓ ಕಾಣಿಸ್ತಾ ಇದೆ ಗುರು, ಸೂಪರ್ experience ಗುರು ಇದು, amazing. Oh my,
Oh my God. Kirana Kirana ಹಿಂಗ್ ಹೋಯ್ತೈತೆ, ಬಗ್ತಾ ಇದಾರೆ. ವಾವ್, ಸೊಟ್ಟಕ್ಕೆ ಹೋಗ್ತಾರೆ, ಸೊಟ್ಟಕ್ಕೆ ಸೊಟ್ಟಕ್ಕೆ.
ಸೊಟ್ಟಕ್ಕೆ ಹೋಗ್ತಾ ಇದೆಯಾ? ಓ ಮೈ ಗಾಡ್, ಅದೇ ಗ್ರೇಟ್ ಓಷನ್ ರೋಡ್ ನಿಮ್ಗೆ ಕಾಣಿಸ್ತಾ ಇದೆಯಲ್ಲ, ಅದೇ ಗ್ರೇಟ್ ಓಷನ್ ರೋಡ್.
ನಂಗೆ ಏನ್ ಮಾತಾಡ್ಬೇಕು ಗೊತ್ತಾಗ್ತಿಲ್ಲ, ಅಷ್ಟು ಚೆನ್ನಾಗಿ.
We have the first Apostle coming up here on our right with the grass on the top. The rest of them are behind us. As we come back down the coast, we'll count them all out for you. After this, each rock has its own individual name. We have the Twin Sisters, Songbird the Shaker and the Razorback as we come up to Mutton Bird Island.
Upendra ಅದು ಪ್ರೀತ್ಸೆ ಫಿಲಮ್ ಇದೆಯಲ್ಲ, ಪ್ರೀತ್ಸೆ ಪ್ರೀತ್ಸೆ ಆ ಫಿಲಮು, ಆ ಸಾಂಗ್ ಇಲ್ಲೇ ಶೂಟ್ ಆಗಿರೋದು. ಯಾವ ಸಾಂಗ್ ಅಚ್ಚ ಉಪೇಂದ್ರ ಅಂತ ಯಾವ್ದು ಸಾಂಗ್ ಅದು ಶೂಟ್ ಆಗಿರೋದು ಇಲ್ಲಿ?
ಕಿರಣ, ಓ ಕಿರಣ, ಓ ಕಿರಣ, ನೀನಾದ್ರೂ please Kirana.
Actually one of the best experience ಇದು ನಾವು ಮಾಡ್ತಾ ಇರೋದು. ಅಕ್ಕಪಕ್ಕ ಏನೇನೋ ಕಾಣಿಸ್ತೈತೆ ಗುರು. ಇದು ಎಷ್ಟು ಗೊತ್ತಾ ಚಾಪರ್ ರೈಡು 25 ನಿಮಿಷ ಅಷ್ಟೇ. 25 ನಿಮಿಷ ಕರ್ಕೊಂಡೋಗಿ ಕರ್ಕೊಂಡ್ಬಂದ್ಬಿಡ್ತಾರೆ. ಪ್ರೈಸ್ ಎಲ್ಲ ಆಮೇಲೆ ಕೆಳಗಡೆ ಹೇಳ್ತೀವಿ ಎಷ್ಟು ಅಂತ. ಆದರೆ ಇವಾಗ ವ್ಯೂ ನೋಡಿ.
ನೀವೇನಾದರೂ ಆಸ್ಟ್ರೇಲಿಯಾಗೆ ಬಂದರೆ ಇದು ಎಕ್ಸ್ಪೀರಿಯನ್ಸ್ ಮಾಡೇ ಮಾಡಬೇಕು, ಯಾಕಂದರೆ ತುಂಬ ಚೆನ್ನಾಗಿರುತ್ತೆ. ಒಂಥರ ಸರಿಯಲ್ experience ಇದು. ನಮಗೆ Helicopter ಸೌಂಡ್ ಜಾಸ್ತಿ ಕೇಳಿಸ್ತಾ ಇಲ್ಲ, ಯಾಕಂದರೆ ಈ ಥರ ಹೆಡ್ಫೋನ್ಸ್ ಕೊಟ್ಬಿಟ್ಟಿದ್ದಾರೆ. ಅವರು ಕಮ್ಯುನಿಕೇಟ್ ಮಾಡ್ತಿರ್ತಾರೆ ಪೈಲಟು ನಮ್ಮ ಹತ್ರ ಏನೇನಿದೆ ಅಕ್ಕಪಕ್ಕ ಅಂತ. ಲಂಡನ್ ಬ್ರಿಡ್ಜ್ ಅಂತಪ್ಪ ಅದು, ಮುಂದೆ ಎಲ್ಲೋ ಅದು ಲಂಡನ್ ಬ್ರಿಡ್ಜ್ ಅದು ಕಾಣಿಸ್ತಾ ಇರೋದು ರೈಟ್ ಸೈಡು. ಆಶಾ, ಫಸ್ಟ್ ಟೈಮಾ ಚಾಪರು? ಫಸ್ಟ್ ಟೈಮಾ?
ಏನ್ ಚಾಪಲ್ ಉಟ್ ಬೆಳ್ದಿರೋದ ಫಸ್ಟ್ ಟೈಮ್, ಬಟ್ ಬೆಸ್ಟ್.
ಆಗೋಯ್ತಾ ಆಶಾ?
ಇಷ್ಟು ಬೇಗ ಆಗೋಯ್ತಾ?
25 ನಿಮಿಷ ಆಗೋಯ್ತು.
ಹಿಂಗೋಗಿ ಕರ್ಕೊಂಬರ್ಬಿಟ್ರಷ್ಟೇ.
25 minutes done.
ಚೆನ್ನಾಗಿತ್ತು.
Oh landing done.
Welcome to the 12 chopper ride. ಮಸ್ತ್ ಮಜಾ ಮಾಡಿದ್ವಿ ಮಾತ್ರ, ಸೂಪರ್ experience ಮಾತ್ರ, one of the best experience we had. Super.
One of the once in a life time experience ಇದು. ನಾವು ತುಂಬ ಕಡೆ ಮಾಡಬೇಕು ಮಾಡಬೇಕು ಅಂದ್ಕೊಂಡಿದ್ವಿ, ಆದರೆ ಆಸ್ಟ್ರೇಲಿಯಾಲೇ ಮಾಡಬೇಕು ಅಂತ ಬರ್ದಿತ್ತು. ಆದರೆ ಗ್ರೇಟ್ ಓಷನ್ ರೋಡಲ್ಲಿ ಒಳಗಡೆ ಏನು ಮಾತಾಡಿದ್ವೋ ಕೇಳಿಸ್ತಿಲ್ಲ, ಆದರೆ ವ್ಯೂ ಮಾತ್ರ ಸಖತ್ತಾಗಿದೆ. ವಿಡಿಯೋ ಹಾಕ್ತೀವಿ, ವಿಡಿಯೋ ನೋಡಿದ್ರಲ್ಲ ಹೆಂಗಿತ್ತು, ನಿಮ್ಗೇನು ಅನಿಸ್ತು ಕಮೆಂಟ್ ಸೆಕ್ಷನ್ ಮೆನ್ಷನ್ ಮಾಡಿ. ಇಷ್ಟೊತ್ತನಕ ಓಷನ್ ಪಕ್ಕನೇ ಬರ್ತಾ ಇದ್ವಾ, ಇದ್ದಕ್ಕಿದ್ದಂಗೆ ಯಾವುದೋ ಇನ್ಲ್ಯಾಂಡ್ ರೂಟ್ ತಗೊಂಡ್ಬಿಡ್ತು, ಒಳ್ಳೆ ಕಾಡೊಳಗೆ ಬಂದಂಗೆ ಆಗೋಯ್ತು. ಅಷ್ಟೇ, ಇದೆಲ್ಲ ರೈನ್ ಫಾರೆಸ್ಟಾ?
ಆಕ್ಚುಲಿ ರೈನ್ ಫಾರೆಸ್ಟ್ ಹೌದು, ಮತ್ತೆ ಇಲ್ಲಿ ತುಂಬಾ ವೈಲ್ಡ್ ಲೈಫ್ ಇರುತ್ತೆ, ನಿಧಾನಕ್ಕೆ ಹೋಗ್ಬೇಕು.
ಗ್ರೇಟ್ ಓಷನ್ ರೋಡಲ್ಲಿ ಬರ್ತಾ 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 ಹಳ್ಳಿಗಳಿಗೆ ಬಂದ್ಬಿಟ್ವಿ. ಸಖತ್ ಹಸುಗಳು ಮತ್ತೆ ಕುರಿಗಳು ತುಂಬಾ ಸಾಕಿದಾರೆ ಇಲ್ಲಿ ಹಳ್ಳಿಗಳಲ್ಲಿ. ನೋಡಿ ಇಲ್ಲಿ ರೈಟ್ ಸೈಡ್ ಫುಲ್ ಕುರಿಗಳು, ಎಡಗಡೆ ಫುಲ್ ಹಸುಗಳು. ಗ್ರೇಟ್ ಓಷನ್ ರೌಂಡ್ ರೌಂಡ್ ಹೊಡಿತಾನೆ ಇದ್ದೀವಿ. ಏನು ಗೊತ್ತಾ, ಇಲ್ಲಿ ಒಂದು ಕಾಫಿ ಶಾಪ್ ಇಲ್ಲ, ಏನು ಸಿಗಲ್ಲ ಗುರು, ಯಾವುದೋ ದೂರದಲ್ಲಿ ಸಿಗುತ್ತೆ. ಆ್ಯಕ್ಚುಲಿ ಒಂದು ಅವರ್ ಡ್ರೈವ್ ಆದಮೇಲೆ ಒಂದೇ ಒಂದು ಕಾಫಿ ಶಾಪ್ ಸಿಕ್ತು. ಅದಕ್ಕೆ ಕಾಫಿ ಕ್ಯಾಚ್ ಹಾಕೊಂಬಿಡೋಣ ಅಂತ ಬಂದ್ವಿ.
ಏ ಬಾರಪ್ಪ, ಪಬ್ಲಿಕ್ ಬಸ್ ಬಂತು.
ಆಶಾ ಕಾಫಿ ಅಂದ ತಕ್ಷಣ ಇಳಿದು ಇಳಿದು ಓಡೋಯ್ತವಳೆ, ಯಾಕಂದರೆ ಇಲ್ಲಿ ಎಲ್ಲಂದ್ರೆ ಅಲ್ಲಿ ಕಾಫಿ ಸಿಗಲ್ಲ. ವಾಟ ನೋಡು ಕಾಫಿ ಅಂದ ತಕ್ಷಣ. ಸರಿ ಹೋಗಿ ಏನೋ ಇದು ಯಾಡ್ಜೀಸ್ ಪ್ಯಾನ್ ಕೇಕ್ಸ್ ಎಲ್ಲ ಇದೆಯಂತೆ, ಒಂದು ಕಾಫಿ ತೊಗೊಂಬರೋಣ, ಹೆಂಗಿದೆ ನೋಡೋಣ. ಓ ಚಿನ್ನು, ಏನೇನೋ ಇದೆ ತಿನ್ನೋಕ್ಕೆ.
ಏನ್ ಬೇಕು? ಚಿಕನ್ ಪೈಸ್ ಇದೆ, ಚಿಕನ್ ಪೈಸ್ ಇದೆ, ಇದು ನಗೆಟ್ಸ್ ಥರ ಎಲ್ಲ ಇದೆ.
ಹಾಂ, ನಗೆಟ್ಸ್ ಥರ ತಿನ್ನೋಣ ಅಟ್ಲೀಸ್ಟು.
ಚಿಕನ್ ಪೈಸ್ ಚೆನ್ನಾಗಿದೆ ಆ್ಯಕ್ಚುಲಿ, ನಾನು ಬೆಳಗ್ಗೆ ತಿಂದಿದ್ದೆ.
ಏ ಸ್ವೀಟ್ ಚಿನ್ನು.
ಸ್ವೀಟ್ ಅಲ್ಲ, ಚಿಕನ್ ಇದು
ಹಾಂ ಬೇಡ, ಒಂಥರ ಐತೆ. ಓ ಚಿನ್ನು, ಕಾಫಿ ಶಾರ್ಟ್ಸ್ ಚೆನ್ನಾಗಿರುತ್ತೆ, ಎಸ್ಪ್ರೆಸ್ಸೋ ಥರ, ಮಿಷಿನ್ ಕಾಫಿ ಎಲ್ಲ.
ಅಲ್ಲ. ಹಾಂ,
ಬೇಗ ಕೊಡೋಕೆ ಲೇಟ್ ಆಯಿತು.
ಚಳಿ ಚಳಿ ಆಗ್ತೈತೆ. ಯಪ್,
Thank you.
Here we go. Good on you, buddy.
Thank you.
Thank you.
No worries, won't be a minute.
Yup.
ಕಮ್ಮಿ ಅಲ್ವಾ? ಎಷ್ಟಾಯ್ತು ಆಶಾ?
ಗೊತ್ತಿಲ್ಲ, ಕೇಳೋ ಸುಮ್ಮನೆ ಜಸ್ಟ್ ಕೊಟ್ಟಿದೆ.
ಏಯ್, ಅವ್ನು ನೀವು ನೋಡ್ಬೇಕಲ್ವಾ ಚಿನ್ನು?
ಇಂಟರ್ನೆಟ್ ಇಲ್ಲ, ಇಂಟರ್ನೆಟ್ ಇಲ್ಲ.
ಇಂಟರ್ನೆಟು ಇಲ್ಲ. ದುಡ್ಡು ನೋಡ್ದಂಗೆ ಸುಮ್ಮನೆ ಸ್ವೈಪ್ ಹೊಡೆದ್ಬಿಟ್ಟ. ಕ್ರೆಡಿಟ್ ಕಾರ್ಡ್ ಇದ್ರೆ ಇದೇ ಪ್ರಾಬ್ಲಮ್ಮು.
ಏ ಕಿರಣ, ಟೈಮ್ ಆಯ್ತಾ?
ಹಾಂ,
ಚೆನ್ನಾಗಿದ್ಯಾ?
ಸೂಪರ್ ಆಗಿದೆ. ಬಿಸಿ ಬಿಸಿ ಇವಾಗ ಮಾಡೋರೆ.
ಸ್ವಲ್ಪ ಜಾಸ್ತಿ ಇತ್ತು.
ನೀನು ದುಡ್ಡು ನೋಡ್ದಂಗೆ ಕೊಟ್ಟಿದ್ಯಾವ ಎಷ್ಟು ಅಂತ ಯಾರಿಗೂ ಗೊತ್ತಾಯ್ತದೆ? ಕಾಫಿನೇ ಅದೇ 250 ರೂಪಾಯಿ, ಇದೊಂದು 250 ರೂಪಾಯಿ ಇರ್ತದೆ.
ಕ್ಯಾಪಚಿನೋ $5. ಹಾಂ, ಆಸ್ಟ್ರೇಲಿಯಾದಲ್ಲಿ ಎಲ್ಲೇ ಹೋದ್ರೂ ಕಾಫಿ ಚೆನ್ನಾಗಿರುತ್ತೆ. ಎಂತಕ್ಕೆ ಅಂದರೆ ಮಿಷಿನ್ ಕಾಫಿಗಿಂತ ಬರಿಸ್ತಾ ಥರ ಮಾಡಿಕೊಡ್ತಾರೆ ಅಲ್ವಾ ಕಿರಣ? ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ.
ಸ್ಟ್ರಾಂಗ್ ಇರುತ್ತೆ. ಆಸ್ಟ್ರೇಲಿಯಾದಲ್ಲಿ ಎಲ್ಲೇ ಹೋದ್ರೂ ಕಾಫಿ ಚೆನ್ನಾಗಿರುತ್ತೆ ಮತ್ತು ಈ ಚಿಕನ್ ಚೆನ್ನಾಗಿರುತ್ತೆ quality.
Thank you, thank you.
Thank you.
Cappuccino ಬೇಕಮ್ಮ?
ಓ ಚೆನ್ನಾಗಿದೆ ಚಿನ್ನು.
ನಾನು ಹೇಳಿಲ್ವಾ, ಈ ಥರ ತುಂಬ ಚೆನ್ನಾಗಿ ಮಾಡ್ಕೊಡ್ತಾರೆ.
ಆಶಾ, ಬಿಸಿಲಿತ್ತು, ಇದ್ದಕ್ಕಿದ್ದಂಗೆ ಮಳೆ ಸ್ಟಾರ್ಟ್ ಆಗೋಯ್ತು. ಮಳೆ ಬರ್ತೈತೆ, ಬಿಸಿಲು ಬರ್ತೈತೆ, ಗಾಳಿ ಬರ್ತೈತೆ, ಎಲ್ಲ ಒಟ್ಟೊಟ್ಟಿಗೆ ಗುರು. ಇಲ್ಲಿ ನಾವೇನೋ ಬೆಟ್ಟದ ಮೇಲೆ ಇದೀವಾ?
ಗಾಡ್ ಬ್ಲೆಸ್ ಆಸ್ಟ್ರೇಲಿಯಾ ಅಮ್ಮ, ಸಖತ್ತಾಗಿ ಮಾಡ್ತಾರೆ ಕಾಫಿನ.
One of the surreal experience. ನಾವು ಲೈಫಲ್ಲಿ ಫಸ್ಟ್ ಟೈಮು ಆ್ಯಕ್ಚುಲಿ ಈ Helicopter ರೈಡ್ ಮಾಡಿದ್ದು.
ಅಂತ ಅಡ್ರೆನಲಿನ್ ರಶ್ ಏನಿರಲಿಲ್ಲ, ಆರಾಮಾಗಿತ್ತು ಜರ್ನಿ ಮಾತ್ರ. ಆದರೆ ಎಷ್ಟು ಬೇಗ ಮುಗ್ದೋಯ್ತು ಅಂತ ಹೇಳಿದ್ರೆ ಇನ್ನೂ ಸ್ವಲ್ಪ ದೂರ ಹೋಗಿದ್ರೆ ಚೆನ್ನಾಗಿರ್ತಿತ್ತು ಅನ್ನಿಸ್ತು. ಯಾವ್ಯಾವ ಕಂಟ್ರಿಲಿ ಏನೇನು ಆಫರ್ ಮಾಡ್ತಲ್ಲ ಅದನ್ನೆಲ್ಲ ಯುಟಿಲೈಸ್ ಮಾಡ್ಕೊಳ್ಳೋ ಫೆಸಿಲಿಟೀಸು ಆಪರ್ಚುನಿಟಿ ಸಿಕ್ಕಿದೆ. ಸೊ ಆಪರ್ಚುನಿಟಿ ಯೂಸ್ ಮಾಡ್ಕೊಂಡಿದ್ದೀವಿ, ನಿಮಗೂ ಕೂಡ ತೋರಿಸಿದೀವಿ ಕೂಡ. ಹೇಗನ್ನಿಸ್ತು ನಿಮಗೆ ಜರ್ನಿ?
ನಿಮಗೇನನ್ನಿಸ್ತು ಅಂತ ಕಮೆಂಟ್ ಸೆಕ್ಷನಲ್ಲಿ ಮೆನ್ಷನ್ ಮಾಡಿ. ಫಸ್ಟ್ ಟೈಮು ನನಗಂತೂ ತುಂಬ ಖುಷಿ ಆಯ್ತು ಆ್ಯಕ್ಚುಲಿ. ಸೊ ಮುಂದಿನ ವೀಡಿಯೋದಲ್ಲಿ ಮತ್ತೆ ಸಿಗೋಣ. Until then, take care, tata, bye.
Until then, take care, tata, bye.